ಮಾಂಡವ್ಯ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ 2024ರಿಂದ 25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭ ಶಾಲೆಯ ಆವರಣದಲ್ಲಿ ನಡೆಯಿತು. 2024ರಿಂದ 25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 591 ಅಂಕ ಪಡೆದ ಯುವಿಕಾ ಎಂಡಿ, ಪ್ರಾರ್ಥನಾ ಎಂ, 568 ಅಂಕ ಪಡೆದ ಹನ್ಸರಾ ನಾಹಿದ್, 542 ಅಂಕ ಪಡೆದ ಎಂಎಲ್ ಲೋಕೇಶ್, 538 ಅಂಕ ಪಡೆದ ಮಹದೇವ ಪ್ರಸಾದ್, 535 ಅಂಕ ಪಡೆದ ಕೀರ್ತನಾ ಇವರುಗಳನ್ನು ಎಸ್ಬಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾದ ಪ್ರೊಫೆಸರ್ ಬಿ ಶಿವಲಿಂಗಯ್ಯ ಹಾಗೂ ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರು ಅಭಿನಂದಿಸಿದರು. ಪ್ರೊಫೆಸರ್ ಬಿ ಶಿವಲಿಂಗಯ್ಯ ಮಾತನಾಡಿ, ನಮ್ಮ ಶಾಲೆ ನಂಬರ್ 1 ಸ್ಥಾನಕ್ಕೆ ಬರಬೇಕೆಂದು ಆಸೆ ಇತ್ತು. ನಮ್ಮ ಆಸೆಗೆ ತಕ್ಕಂತೆ ನಮ್ಮ ಶಾಲೆಯ ಮಕ್ಕಳು ಅತಿ ಹೆಚ್ಚು ಅಂಕ ಪಡೆಯುವುದರ ಮೂಲಕ ನಮ್ಮ ಸಂಸ್ಥೆಯ ಶಾಲೆ ಮತ್ತು ಕಾಲೇಜಿಗೆ ಹೆಸರನ್ನು ತಂದುಕೊಟ್ಟಿದ್ದಾರೆ ಎಂದು ಶುಭ ಹಾರೈಸಿದರು.
ಡಿಸ್ಟ್ರಿಕ್ಟ್ ಹೈಯೆಸ್ಟ್ ಬರ್ತಾರ, ಡಿಸ್ಟ್ರಿಕ್ಟ್ ಹೈಯೆಸ್ಟ್ ಬರ್ತಾರ ಅಂತೇಳಿ ನಾವು ಕಾತುರದಿಂದ ನಾವು ನೋಡ್ತಾ ಇದ್ದಂಥ ಸಂದರ್ಭ ಒಂದು. ಈಗ ನಮ್ಮ ಮಕ್ಕಳು ಅಂತಂದರೆ ಈಗ ಭಾಳಷ್ಟು ಎಲ್ಲ ನಮ್ಮ ಸ್ಕೂಲಿನ ವಿದ್ಯಾರ್ಥಿಗಳನ್ನು ನಾವು ಯೋಚನೆ ಮಾಡಿ ನಮ್ಮ ಸ್ಕೂಲ್ ಈಗ ಮುಂದಿರಬೇಕು, ನಂಬರ್ 1 ಆಗಬೇಕು, ವಿದ್ಯೆಗೆ ಹೆಸರಾಗಬೇಕು ಅಂಥೇಳಿ ನಮ್ಮ ಆಸೆ. ಆಸೆಗೆ ತಕ್ಕಂತೆ ಎಲ್ಲ ಸ್ಕೂಲು ಕಾಲೇಜುಗಳು ಕೂಡ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಬರ್ತಾ ಇದೆ. ಆದರೆ ಮನಸ್ಸಿಗೆ ಎಲ್ಲೋ ಒಂದು ಕಡೆ ಇನ್ನೂ ನೋವು ಹೋಗಿಲ್ಲ. ಕಾರಣ ಏನು ಅಂತಂದರೆ, ಮಂಗಳೂರಿನಲ್ಲಿ ಅಲ್ಲಿ ವಿದ್ಯಾವಂತರಾಗಿ ಅವರು ಹೈಯೆಸ್ಟ್ ಮಾರ್ಕ್ಸ್ ತಗೊಂಡು ನೀಟು CETನಲ್ಲಿ ಅಲ್ಲಿ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ ಹೈಯೆಸ್ಟ್ ಮಾರ್ಕ್ಸಲ್ಲಿ ಅನ್ನೋದಾದರೆ, ನಾವು ಯಾವ ರೀತಿಯಲ್ಲಿ ಮಂಡ್ಯ ಜಿಲ್ಲೆ ಹಿಂದುಳಿದಿದೆ, ಯಾಕೆ ನಮ್ಮಲ್ಲಿ ಒಳ್ಳೆ ಸ್ಟಾಫ್ ಇಲ್ವಾ, ಒಳ್ಳೆ ಸ್ಟೂಡೆಂಟ್ ಇಲ್ವಾ, ಯಾಕೆ ನಮ್ಮಲ್ಲಿ ಇನ್ನೂ ಕೂಡ ಕೊರತೆ ನೀಗ್ಸೋಕ್ಕಾಗ್ತಾ ಇಲ್ಲ ಅಂತೇಳಿ ಈ ಪ್ರಶ್ನೆ ನಾವು ಪ್ರತಿಯೊಂದು ಕಾಲೇಜಿನಲ್ಲೂ ಕೂಡ ನಮ್ಮ ಮಾಂಡವ್ಯ ಗ್ರೂಪ್ ಆಫ್ ಕಾಲೇಜ್ಗಳಲ್ಲಿ ನಾವು ಕೇಳ್ತಾ ಇದ್ದೇನೆ. ಅದಕ್ಕೆ ಉತ್ತರ ಅವರೆಲ್ಲ ಹಾಸ್ಟೆಲಲ್ಲಿ ಇಟ್ಕೊಂಡು ಚೆನ್ನಾಗಿ ಉಜ್ಜಿ ತೀಡಿ ಅವರನ್ನು ಹೈಯೆಸ್ಟ್ ಮಾರ್ಕ್ಸ್ ಬರುವಾಗ ಮಾಡ್ತಾರೆ ಅಂತ. ಯಾಕಂದರೆ ಇಲ್ಲಿ ಉಜ್ಜಿ ತೀಡೋಕ್ಕಾಗಲ್ವಾ, ಇಲ್ಲಿ ಹಾಸ್ಟೆಲ್ ಇಲ್ವಾ ಮಂಡ್ಯದಲ್ಲಿ? ಆದರೆ ತಂದೆ ತಾಯಿಗಳು ಕೂಡ ಇದರಲ್ಲಿ ಯೋಚನೆ ಮಾಡಬೇಕು. ದೂರದ ಬೆಟ್ಟ ನುಂಡಿಗೆ ಅಂತ ಹೇಳಿ ನಾವು ಅಲ್ಲೆಲ್ಲೋ ಮಾಡಿಬಿಡ್ತಾರೆ, ಅಲ್ಲೆಲ್ಲೋ ಮಾಡಿದ್ರೆ ಆಗ್ಬಿಡುತ್ತೆ ಅಂತ ಹೇಳಿ ಅಲ್ಲಿ ಹೋಗಿ ಒದ್ದಾಡಿ ಆಮೇಲೆ ನಮ್ಮ ಕಾಲೇಜಿಗೆ ಬಂದು ಸೇರ್ಕೊಳ್ಳೋದು ಅಥವಾ ಮಂಡ್ಯದಲ್ಲಿ ಕಾಲೇಜುಗಳಿಗೆ ಸೇರ್ಕೊಳ್ಳೋದಕ್ಕೆ ಬದಲಾಗಿ ನೀವು ಕೂಡ ಮನಸ್ಸು ಮಾಡಿ ನಮ್ಮ ಜಿಲ್ಲೆಯಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಬರಬೇಕು, ಅದಕ್ಕೆಲ್ಲ ನಾವು ಕಾರಣೀಭೂತರಾಗಬೇಕು ಅಂತ ಹೇಳಿ ಈ ತಂದೆ ತಾಯಿಗಳ ಒಂದು ಮನಸ್ಸು ಕೂಡ ಪರಿವರ್ತನೆ ಆಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು
ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮಾತನಾಡಿ, ಮುಂದಿನ ವಿದ್ಯಾಭ್ಯಾಸ ಉತ್ತಮವಾಗಿರಲಿ ಎಂದು ಹಾರೈಸಿ, ವಿದ್ಯಾರ್ಥಿಗಳು ಮುಂಬರುವ ದಿನಗಳಲ್ಲಿ ದೇಶದ ಅತ್ಯುನ್ನತ ಹುದ್ದೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಆಯ್ಕೆಯಾಗುವ ಮೂಲಕ ಕೀರ್ತಿಯನ್ನು ಹೆಚ್ಚಿಸುವಂತೆ ವಿದ್ಯಾರ್ಥಿಗಳಿಗೆ ತಿಳಿಸಿದರು.
ಮಾಡ್ಕೋತಿದ್ವಿ. ಆಮೇಲೆ ಅವರು ಫಸ್ಟ್ ಬಂದಾಗ ತುಂಬ ಖುಷಿ ಪಡ್ತಿದ್ವಿ. ಇವತ್ತು ನಮ್ಮ ಶಾಲೆ ಇನ್ನೂ ಜಾಸ್ತಿ ಟೆನ್ಷನ್ ನಮಗೆ, ನಮ್ಮ ಸ್ಕೂಲ್ ರಿಸಲ್ಟ್ ಹೆಂಗೆ ಬರುತ್ತಪ್ಪ, ಹೆಂಗೆ ಬರುತ್ತಪ್ಪ ಅಂತ ಹಿಂದಿನ ದಿವಸ ಎಲ್ಲ ಟೆನ್ಷನ್ ಮಾಡ್ಕೋತಿರ್ತೀವಿ. ನಾವು ಒಳ್ಳೆ ರಿಸಲ್ಟ್ ಬಂದಾಗ ಮತ್ತೆ ಹೆಚ್ಚು ಮಾರ್ಕ್ಸ್ ತೆಗೆದ ವಿದ್ಯಾರ್ಥಿಗಳಿಗೆ ನಮಗೆ ಸಂತೋಷ ಆಗುತ್ತೆ, ಪೋಷಕರು ಅಷ್ಟೇ ನಮಗೂ ಸಂತೋಷ ಆಗುತ್ತೆ. ಸೊ ಅದೊಂದು. ಮತ್ತೆ any action which is rewarded will be repeated ಅಂತ. ಅಂದರೆ ಒಂದು ಒಳ್ಳೆ ಕೆಲಸನ ನಾವು ಅದನ್ನು ರೆಕಗ್ನೈಸ್ ಮಾಡಿದಾಗ, ಗುರುತಿಸಿದಾಗ ಅದನ್ನು ಮತ್ತೆ ಮಾಡಬೇಕು, ಇನ್ನೂ ಹೆಚ್ಚಿನ ಮಾರ್ಕ್ಸ್ ತಗೋಬೇಕು ಅಂತ ವಿದ್ಯಾರ್ಥಿಗಳಿಗೆ ಅನಿಸುತ್ತೆ. ಹಾಗಾಗಿ ನಾವು ವಿದ್ಯಾರ್ಥಿಗಳಿಗೆ ಅವ್ರಿಗೆ ಒಂದು ಗೌರವ ತೋರಿಸ್ಬೇಕು ಅವ್ರಿಗೆ ಅಂತ ಹೇಳಿ ನಮಗೂ ತುಂಬ ಆಸೆ. ಅದರಿಂದ ತುಂಬ ಸಂತೋಷ ಆಗುತ್ತೆ ಇವತ್ತು ಇಷ್ಟೊಂದು ಜನ ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್ ತೊಗೊಂಡಿದ್ದೀರಾ.
ನಂತರ ಪೋಷಕರು ಹಾಗೂ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
LKGಯಿಂದನೂ 9 ತನಕನೂ ಫ್ರೀ ಇತ್ತು, ಅಲ್ಲೇ ಓದಿಸಿದ್ದಾಯಿತು. ಹಂಗಾಗಿ ಮತ್ತೆ ಮಂಡ್ಯಕ್ಕೆ ಕರ್ಕೊಂಬಂದು ಸೇರಿಸಿದ್ದಾಯಿತು. ಹಂಗಾಗಿ ಈ ಸಲ ತುಂಬ ಚೆನ್ನಾಗಿ ಮಾರ್ಕ್ಸ್ ತೆಗೆದಿದ್ದಾಳೆ, ಅದು ಟೀಚರ್ಸೇ ಕಾರಣ. ಹಾಗಾಗಿ ಅವಳು ICSEಯಿಂದ ಹಿಡಿದು ಇಲ್ಲಿ ಬಂದು ಓದವಳಲ್ಲ.
ನಾನು ಇಷ್ಟು ಅಂಕ ಬರ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ, ತುಂಬ ಖುಷಿ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಟೀಚರ್ಸು. ಅದರಲ್ಲೂ ಆಶಾ ಮೇಡಮ್ ಅಂತೂ ನಮ್ಗೆ ತುಂಬ ಅವ್ರನ್ನ ಇದು ಮಾಡಿದ್ದಾರೆ.
ಅಂತ ಇಲ್ಲೇ ಹಾಕಿದ್ದು ಮಗುನ. ಚೆನ್ನಾಗಿ ಎಜುಕೇಷನ್ ಎಲ್ಲ ಚೆನ್ನಾಗಿದೆ ಇಲ್ಲಿ. ನಾವು ಮೊದಲಿಂದ ಇಲ್ಲೇ ಹಾಕ್ಬೇಕಂತ ಅನಿಸುತ್ತೆ ಇವಾಗ.
I want to thank all the teachers, especially Siddaraju sir and Asha ma'am. ನಂಗೆ ತುಂಬಾ ಡೆಡಿಕೇಟಿವ್ ಆಗಿ ಅವ್ರದ್ದು ಏನೇ ಮಿಸ್ಟೇಕ್ಸ್ ಇದ್ರು ಎಲ್ಲನೂ ಕರೆಕ್ಷನ್ ಮಾಡ್ತಾಯಿದ್ರು. ಪರ್ಸ್ನಲ್ ಕಾಲ್ಸ್ ಎಲ್ಲ ಮಾಡಿ ಆಶಾ ಮ್ಯಾಮ್ ಕರೆಕ್ಷನ್ಸ್ ಎಲ್ಲ ಹೇಳ್ತಾಯಿದ್ರು.
ಹೆಚ್ಚು ಅಂಕ ಗಳಿಸ್ಕೊಂಡು ಈ ಥರ SSLC ಅಥವಾ PUC ಹಂತದಲ್ಲಿ ಈ ಥರ ಗೌರವ ಸಮರ್ಪಣೆಯನ್ನು ಪಡ್ಕೊಳ್ಳುವಾಗ ತಾನಾಗಿ ನನ್ನ ಮಗ ಅಥವಾ ನನ್ನ ಮಗಳು ಇಂಥ ಸಾಧನೆ ಮಾಡಿದ್ದಾರೆ ಅನ್ನುವಂಥ ಭಾವುಕತೆ ತಾನಾಗೆ ಬರ್ತದೆ, ಆನಂದ ಬಾಷ್ಪ ಕೂಡ ಬರ್ತದೆ. ಇಲ್ಲಿರ್ತಕ್ಕಂಥ ಪೋಷಕರು ನನ್ನ ಮಗಳು ನನ್ನ ಮಗ ಅಂತ ಹೇಳುವಂಥ ಸಂದರ್ಭದಲ್ಲಿ ನಾವು ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಇಷ್ಟು ಮಂದಿ ಮೇಡಮ್ಗಾಗಿದ್ರು ಅಷ್ಟೂ ಮಕ್ಕಳು ನಮ್ಮ ಮಕ್ಕಳು ಅನ್ನೋದು ಇನ್ನೆಷ್ಟು ಸಂಭ್ರಮ ನಮ್ಗಾಗತ್ತೆ ಅನ್ನುವಂಥದ್ದು. ಆ ಹಿನ್ನೆಲೆ ಒಳಗಡೆ.
ಮಕ್ಕಳಂದ್ರೆ ಕೇಳಿರ್ತಾರೆ ಮಾತನ್ನ, ನಾವು ಡಿಸ್ಟಿಂಕ್ಷನ್ ಬಂದ್ವಾ ಅಥವಾ ಔಟ್ ಆಫ್ ಔಟ್ ತಗೊಂಡ್ವಾ ಅಂತ ಪ್ರಶ್ನೆ ಒಂದು ಕಡೆ ಆದರೆ, ಪಾಸ್ ಆಯ್ತಾ ಅದು ಇಂಪಾರ್ಟೆಂಟು. ಈಗ ಅವರು 222 ಅಂತ ಎಷ್ಟು ಸಂಕೋಚ ಇಲ್ಲದೆ ಹೇಳ್ಕೊಂಡ್ರು, ನನ್ನದು ಕೂಡ ನಿಮಗೆ ಹೇಳ್ತೀನಿ, 259 SSLCನಲ್ಲಿ 259.
ಈ ಸಂದರ್ಭದಲ್ಲಿ ಶೈಕ್ಷಣಿಕ ಪಾಲುದಾರರಾದ ಅವಿನಾಶ್, ರಾಘವೇಂದ್ರ, ಡಾಕ್ಟರ್ ಮೋಹನ್, ಮುಖ್ಯೋಪಾಧ್ಯಾಯರಾದ ಮಹದೇವಯ್ಯ ಹಾಗೂ ಸಹಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗ ಹಾಜರಿದ್ದರು.